ಭಾರತಕ್ಕೆ ಶೇಕಡ ಐವತ್ತರಷ್ಟು ಸುಂಕ ಹೇರಿದ ಟ್ರಂಪ್, ರಷ್ಯಾ ಬಳಿಕ ಚೀನಾದಿಂದಲೂ ಭಾರತಕ್ಕೆ ಬೆಂಬಲ. ಭಾರತದ ಪರ ಧ್ವನಿ ಕೇಳಿ ದಂಗಾದ ಡೊನಾಲ್ಡ್ ಟ್ರಂಪ್. ರಷ್ಯಾದೊಂದಿಗೆ ತೈಲ ವ್ಯಾಪಾರ ಮಾಡುತ್ತಿರುವ ಭಾರತಕ್ಕೆ ಸುಂಕ ಹೊಡೆತ ನೀಡಿ ನಗುತ್ತಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ ಅಕ್ಷರಶಃ ಕಂಗಾಲಾಗಿದ್ದಾರೆ. ಭಾರತದ ಆರ್ಥಿಕತೆಯನ್ನ ಹಳಿತಪ್ಪಿಸುವ ಹಗಲುಗನಸು ಕಾಣುತ್ತಿದ್ದ ಯುಎಸ್ ಅಧ್ಯಕ್ಷ ಇದೀಗ ಭಾರತಕ್ಕೆ ಸಿಗುತ್ತಿರುವ ಜಾಗತಿಕ ಬೆಂಬಲ ನೋಡಿ ದಂಗಾಗಿದ್ದಾರೆ. ಹೌದು, ಭಾರತದ ಸರಕುಗಳ ಮೇಲೆ ಅಮೆರಿಕಾದ ಶೇಕಡ ಐವತ್ತರಷ್ಟು ಸುಂಕವನ್ನ ರಷ್ಯಾ ಮತ್ತು ಚೀನಾದಂತಹ ಪ್ರಬಲ ರಾಷ್ಟ್ರಗಳು ಟೀಕಿಸಿವೆ. ರಷ್ಯಾ ಈ ಹಿಂದೆಯೇ ಈ ವಿಚಾರವಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಕಿವಿ ಹಿಂಡಿತ್ತು. ಇದೀಗ ಚೀನಾ ಕೂಡ ಅಮೆರಿಕ ಅಧ್ಯಕ್ಷರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. ಭಾರತದ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸುವ ಡೊನಾಲ್ಡ್ ಟ್ರಂಪ್ ಅವರ ನಿರ್ಧಾರ ಮೂರ್ಖತನದ್ದು ಎಂದು ಭಾರತಕ್ಕೆ ಚೀನಾದ ರಾಯಭಾರಿ ಕ್ಸು ಫೈಹಾಂಗ್ ಹರಿಹಾಯ್ದಿದ್ದಾರೆ. ಚೀನಾ ರಾಯಭಾರಿ ಟ್ವೀಟ್ ನೋಡಿ ಟ್ರಂಪ್ ಸುಸ್ತು. ಭಾರತಕ್ಕೆ ಹೆಚ್ಚಿದ ಜಾಗತಿಕ ಬೆಂಬಲ ಕಂಡು ದಂಗು. ಭಾರತದ ಸರಕುಗಳ ಮೇಲೆ ಶೇಕಡ ಐವತ್ತರಷ್ಟು ಯುಎಸ್ ಸುಂಕವನ್ನ ವಿರೋಧಿಸಿ ತಮ್ಮ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಟ್ವೀಟ್ ಮಾಡಿರುವ ಭಾರತಕ್ಕೆ ಚೀನಾದ ರಾಯಭಾರಿ ಕ್ಸು ಫೈಹಾಂಗ್ ಈ ಅನ್ಯಾಯದ ಸುಂಕದ ವಿರುದ್ಧ ಪ್ರತಿಭಟಿಸುವ ಭಾರತದ ನಿರ್ಧಾರವನ್ನು ಚೀನಾ ಬೆಂಬಲಿಸಲಿದೆ ಎಂದು ಘೋಷಿಸಿದ್ದಾರೆ. ಚೀನಾಗೆ ಶೇಕಡ ಮೂವತ್ತರಷ್ಟು ಸುಂಕ ವಿಧಿಸಿರುವ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ವಿಧಿಸುವ ಸುಂಕದ ವಿಚಾರವಾಗಿ ಡ್ರ್ಯಾಗನ್ ರಾಷ್ಟ್ರ ಬಾಯಿ ತೆರೆಯುವುದಿಲ್ಲ ಎಂದು ಊಹಿಸಿದ್ದರು. ಆದರೆ ಚೀನಾ ಟ್ರಂಪ್ ಅವರ ನಂಬಿಕೆಯನ್ನ ಸುಳ್ಳಾಗಿಸಿದ್ದು ಭಾರತದ ಮೇಲಿನ ಅಮೆರಿಕಾದ ಸುಂಕವನ್ನ ವಿರೋಧಿಸಿದೆ. ಈ ವಿಚಾರವಾಗಿ ಭಾರತಕ್ಕೆ ಚೀನಾದ ರಾಯಭಾರಿಯ ಟ್ವೀಟ್ ಟ್ರಂಪ್ ಅವರಿಗೆ ಕಪಾಳ ಮೋಕ್ಷ ಮಾಡಿದಂತಿದೆ. ಚೀನಾ ಯುಎಸ್ ಅರ್ಥಹೀನ ಸುಂಕ ಸಮರ. ಸುಂಕ ಸಮರದಲ್ಲಿ ಗೆದ್ದವರು ಯಾರು? ಈ ವರ್ಷದ ಆರಂಭದಲ್ಲಿ ಚೀನಾ ಮತ್ತು ಅಮೆರಿಕ ತೀವ್ರ ಸುಂಕ ಸಮರದಲ್ಲಿ ನಿರತವಾಗಿದ್ದವು. ಡೊನಾಲ್ಡ್ ಟ್ರಂಪ್ ಚೀನಾದ ಸರಕುಗಳ ಮೇಲೆ ಶೇಕಡ ನೂರ ನಲವತ್ತೈದರಷ್ಟು ಸುಂಕ ವಿಧಿಸಿದ್ದರು. ಚೀನಾ ಇದಕ್ಕೆ ಪ್ರತಿಯಾಗಿ ಅಮೆರಿಕದ ಸರಕುಗಳ ಮೇಲೆ ಶೇಕಡ ನೂರ ಇಪ್ಪತ್ತೈದರಷ್ಟು ಸುಂಕ ವಿಧಿಸಿತ್ತು. ಅಲ್ಲದೆ ಅಮೆರಿಕ ಸುಂಕವನ್ನ ಮತ್ತಷ್ಟು ಹೆಚ್ಚಿಸಿದರೆ ಅದು ಆರ್ಥಿಕವಾಗಿ ಅರ್ಥಹೀನವಾಗಿರುತ್ತದೆ ಮತ್ತು ಅಂತಿಮವಾಗಿ ಜಾಗತಿಕ ಆರ್ಥಿಕತೆಯ ಇತಿಹಾಸದಲ್ಲಿ ನಗೆಪಾಟಲಿಗೆ ಈಡಾಗುತ್ತದೆ ಎಂದು ಚೀನಾ ಎಚ್ಚರಿಸಿತ್ತು. ಬಳಿಕ ಚೀನಾದೊಂದಿಗಿನ ಸುಂಕ ಸಮರವನ್ನ ನಿಲ್ಲಿಸಿದ್ದ ಡೊನಾಲ್ಡ್ ಟ್ರಂಪ್ ಈ ವರ್ಷದ ಕೊನೆಯಲ್ಲಿ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರನ್ನ ಭೇಟಿ ಮಾಡಿ ವ್ಯಾಪಾರ ಒಪ್ಪಂದವನ್ನ ಅಂತಿಮಗೊಳಿಸುವುದಾಗಿ ಘೋಷಿಸಿದ್ದರು. ಇದಾದ ಬಳಿಕ ತಮ್ಮ ಸುಂಕ ಅಸ್ತ್ರವನ್ನ ಭಾರತದತ್ತ ತಿರುಗಿಸಿದ್ದ ಅಮೆರಿಕ ಅಧ್ಯಕ್ಷರು ಮೊದಲು ಭಾರತದ ಸರಕುಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಸುಂಕ ವಿಧಿಸಿದ್ದಲ್ಲದೆ, ರಷ್ಯಾದಿಂದ ತೈಲ ಆಮದು ಮಾಡಿಕೊಳ್ಳುವುದಕ್ಕಾಗಿ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕವನ್ನ ದಂಡದ ರೂಪದಲ್ಲಿ ವಿಧಿಸಿದ್ದರು. ಈ ಮೂಲಕ ಅಮೆರಿಕಾವು ಭಾರತದ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿದ್ದು, ಡೊನಾಲ್ಡ್ ಟ್ರಂಪ್ ಅವರ ಈ ನಿರ್ಧಾರವನ್ನು ಚೀನಾ ಟೀಕಿಸಿ ಗಮನ ಸೆಳೆದಿದೆ.